ತಿಳ್ಕೊಂಡ್ರೆ ಲಗ್ನ ತಿಳ್ಕೊಂಡ್ರೆ ಸೈಕಲ್ ಮೋಟ್ರ್ ಮ್ಯಾಗ ಗಂಡ ಹೆಂಡತಿ ತಿರುಗಾಡ್ತಿರ್ತಾವ ನೋಡ್ರಿ. ಏನ್ರಿ ಸೈಕಲ್ ಮೋಟ್ರ್ ಮ್ಯಾಗ ಹೆಂಡತಿ ಕುಂದ್ರಸ್ಕೊಂಡು ಅಗದಿ ಸೈಯನ ಕಟ್ಟ ಹೊಡ್ಯದ. ಮ ಅದೇ ತಾಯಿ ಅಕ್ಕ ತಂಗಿಯರು ಕುಂತ್ರ ತಿಳ್ಕೊಂಡ್ರೆ ಹಿಂದೆ ಇಲ್ಲಿ ಹಿಂಗೆ ಇರ್ತದ ನೋಡು, ಅಯ್ಯೋ ಅಡ್ಡು ಹಿಂಗೆ ಕೂತಿರ್ತಾವ. ಆಕೆ ಧೈರ್ಯ ಇರ್ತದ, ನನ್ನ ಗಂಡನ ಏನತ್ತನೋ ಧೈರ್ಯ ಇರ್ತದೆ. ಆಕೆ ಏನು ಹಿಡ್ಕೊಳಂಗಿಲ್ಲ ನೋಡ್ರಿ. ಡಬ್ಬದ ಬಕ್ಕ ಭಕ್ತ ನನ್ನ ಆಶೀರ್ವಾದ ಪಲ್ಲಂಗ್ ಹೊಡಿ ಅಂದ ಕೂಡ ಸೊಂಕನ ಕಟ್ಟು ಹೊಡಿತದ, ಬಕ್ಕ ಬರಲಿ ಬಿದ್ದು ಹಲ್ಲು ಕಳ್ಕೊಂಡು ಮೊಳೆ ಮಾಡ್ತದೆ. ಯಾರು ಬೇಡ ಅಂತಾರೆ ಹೋಗ ತಿಳ್ಕೊಂಡು ಕಳಿಸ್ಕೊಟ್ರು. ದಿನ ಆಕಿ ಒಂದು ತಂಬಿಗೆ ತಂಬಿಗೆ ನೀರು ಒಯ್ಯೋದ್ರಿಂದ ನೋಡಿದ್ಲು. ಈಕಿನ ತಂಬಿಗೆ ತೊಗೊಂಡು ಅಗದಿ ಕಿಮ್ಮತ್ತಿನ ಸೀರೆ ಉಟ್ಟಾಳ, ಕೈ ತುಂಬ ಬಂಗಾರ ಹಾಕೊಂಡಾಳ, ಕೊಳ ತುಂಬ ಬಂಗಾರ ಹಾಕೊಂಡಾಳ. ಅಂಥದ್ರಾಗಿಂದ ಹಾಲು ಹಿಂಡ್ಕೊಳಕಂದ ಕೊಟ್ಟಿಗೆಗೆ ಹೋಗ್ಯಾಳ. ಕೊಟ್ಟಿಗೆಗೇನ ಅಲ್ಲೇನ ಮಾರ್ಬಲ್ ಇರ್ತಾವನ, ಅಲ್ಲಿ ಕೊಟ್ಟಿಗೆಗೇನು ಗ್ರಾನೈಟ್ ಇರ್ತಾವ್ರೆ, ಏನು ಟೈಲ್ಸ್ ಹಾಕಿರ್ತಾರ. ಅದು ಆ ಕಡೆ ಹೆಂಡಿ ಇಟ್ಟದ ಮೂತ್ರ ಮಾಡೋದು ಎಲ್ಲ ಕೆಟ್ಟ ಗಲೀಜು ಅಂದ್ರೆ ಗಲೀಜು. ಕಟ್ಟಿ ಕೊಟ್ಟಿಗೆ ಅಂದ್ರೆ ಇದು ಇರ್ತದ. ಈಕೆ ಅಂದ್ಲು, ಚೀ ಇಂಥದ್ರ ಕೂತು ನಾ ಹಾಲು ಹಿಂಡ್ಕೊಳ್ಳೆ, ನಾ ಯಾಕೆ ಇಂಥದ್ರ ಕೂತು ಹಾಲು ಹಿಂಡ್ಕೊಳ್ಳೆ, ನಾ ಡೊಬ್ಬದ ಮ್ಯಾಗ ಕೂತು ಹಿಂಡ್ಕೋತೀನಿ. ಈಕೆ ಎಮ್ಮೆ ಕಲ್ತಾಳ. ಎಮ್ಮೆ ಕಲ್ತವ್ರಿಗೆ ಎಲ್ಲ ಬರ್ತದ ತಿಳಿದಲ್ಲ. ಇವ್ರು ಲಾಸ್ಟ್ ಬೆಂಚಿಗೆ ಕೂತು ನಿದ್ದೆ ಮಾಡಿ ಬಂದು ಗಿರಾಕಿಗಳು ಏನ್ರಿ. ಹಂಗ ಬಜಿ ವಾಸನೆ ಎತ್ತಿಕೊಂಡಂದ್ರೆ ಇಟ್ಟು ಆನಂದ ಇರ್ತದಲ್ಲ, ಬೇರೆ ಯಾವ ವಾಸನೆ ಹಿಡ್ಕೊಂಡ್ರೆ ಮನಸ್ಸಿಗೆ ಅಂದ ಬರಂಗಿಲ್ಲ. ಆ ಬಜಿ ವಾಸನೆ ಎತ್ತಿಕೊಂಡ್ರೆ ಅಟ್ಟ ಚಂದ ಅನಿಸ್ತಿರ್ತದಲ್ಲ. ಹಂಗ ನೀವು ಖಾಲಿ ಬಲಿ ಇಟ್ರಂದ್ರೆ ಇಲಿ ಬಂದು ಒಳಗೆ ಬೀಳಂಗಿಲ್ಲ. ಹೆಂಗ್ ಬೀಳ್ತಾವ ತಗೊಂಡು ಕೇಳಿದ್ರ ಆ ಬಲಿಯಾಗ ಮಿರ್ಚಿ ಬಜಿ ಇಡಬೇಕು. ಕಲ್ಪನೆ ಇರಲಿ ಮಗ, ಮಿರ್ಚಿ ಬಜಿ ಇಡಬೇಕು. ಯಾವಾಗ ಮಿರ್ಚಿ ಬಜಿ ವಾಸನೆ ಇಲಿ ಮೂಗಿಗೆ ಬಡಿತು, ದೊಡ್ಡ ಖುಷಿ ಅದಕ್ಕೆ ಇಲಿಗೆ. ಅಲ್ಲೆಲ್ಲೆಲ್ಲೆಲ್ಲ ಇಟ್ಟ ನಮ್ಮ ಕಾಕ ತಗೊಳ ಮೂಸಿ ನೋಡ್ಕೋತ ಮೂಸಿ ನೋಡ್ಕೋತ ಬಲಿ ಬಲಿ ಬರ್ತಾದ. ಬರೋದ್ರಾಗ ಒಂದೇ ಬಾಗಿಲು ಇರ್ತದ. ಬಲಿಗೆ ಏಸ್ ಇರ್ತಾವ ಬಾಗಿಲು, ಏಸ್ ಇರ್ತಾವ್ರಿ, ಒಂದು ಐದಾರು ಇರ್ತಾವನು. ಬೆಡ್ರೂಮ್ ಬಾಗಿಲ, ಕಿಚನ್ ಬಾಗಿಲ ಅಂತ ಇರೋದು ಒಂದೇ ಒಂದು ಬಾಗಿಲ. ಯಾವಾಗಿಂದ ಮೂಸಿ ನೋಡ್ಕೋತ ಮೂಸಿ ನೋಡ್ಕೋತ ಅಂದ ಬಂದು ಇರೋದೊಂದು ಬಾಗಿಲ, ಬಾಗಿಲ ಒಳಗೆ ಹೋಗಿ ಒಂದು ಈಟಂದ ಬಜಿ ತಿನ್ಬೇಕಂತ ಅನ್ನೋದ್ರೊಳಗೆ ಇರೋದೊಂದು ಬಾಗಿಲು ಥಟ್ಟನಂಗೆ ಮುಚ್ಕೊಂಡು ಬಿಡ್ತದೆ. ಯಾಕ್ರಿ ಮುಚ್ಕೊಂಡು ಬಿಡ್ತದಿಲ್ಲ, ಥಟ್ಟನಂಗೆ ಮುಚ್ಕೋತ. ಯಾವಾಗ ಒಂದು ಈಟೆ ಬಜ್ಜಿ ತಿಂದದ, ಏನು ಭಾಳ ತಿಂದಿಲ್ಲ, ಸ್ವಲ್ಪ ತಿಂದದ ಬಜ್ಜಿ ಇಟ್ಟು ತಿನ್ನೋದ್ರಾಗಿನ ಬಾಗಿಲು ಮುಚ್ಚಿಬಿಟ್ಟಾದ. ಯಾವಾಗಿಂದ ಬಾಗಿಲು ಮುಚ್ಚಿದೆ ಅಂದ್ರೆ ಸಪ್ಪಳ ಆಗಿಬಿಡ್ತು. ಯಪ್ಪ ಯಾರೋ ಬರ್ತಾರ, ನನ್ನ ಹೊಡಿತಾರ, ಇದ್ರಾಗಿಂದ ಹೊರಗೆ ಓಡಿ ಹೋಗ್ಬೇಕಂತ ಒಂದು ಸವನ ತಿರುಗಲಕ್ಕೆ ಚಲೋ ಮಾಡ್ತದ. ಹೋಗಕ್ಕೆ ಬರ್ತದೇನ್ರಿ ಅದಕ್ಕೆ? ಒಂದು ಸಾರಿ ಅಂದ ಇಲಿ ಒಳಗೆ ಹೋಗಿ ಅಂದ ಬಿತ್ತು ಹತ್ತಿಕೊಂಡಂದ್ರ ತಿರುಗಿ ಅಂದ ಹೊರಗೆ ಹೋಗಕ್ಕೆ ಬರಂಗಿಲ್ಲ. ಒಂದು ಸವನ ಒದ್ದಾಡ್ತದ, ಮನಸ್ಸಿಗೆ ಅಂದ ದುಃಖ ಮಾಡ್ಕೋತದ, ನಾ ಇದ್ರಾಗ ಬರಬಾರ್ದಾಗಿತ್ತು ಯಪ್ಪ, ನಾ ಸುಮ್ಮನೆ ಬಂದುಬಿಟ್ಟೆ, ಬಜಿ ಆಸೆಗೆ ಅಂದ ಬಂದೆ, ಇದ್ರ ಒಳಗೆ ಅಂದ ಸಿಕ್ಕೊಂಡು ಬಿದ್ದೆ, ನನ್ನ ಯಾರೋ ಬರ್ತಾರ, ನನಗೆ ಯಾರೋ ಹೊಡಿತಾರ, ನನ್ನ ಕೊಲೆ ಮಾಡ್ತಾರ, ನಾ ಹೆಂಗಿದ್ರಾಗಿಂದ ಪಾರಾಲಿ, ಹೆಂಗಿದ್ರಾಗಿಂದ ಪಾಲಾಲಿ. ಒಂದು ಸವನ ಅಳ್ಕೊಂತ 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 ಏನ್ರಿ ಒಳಗೆ ತಿರುಗ್ತಿರ್ತದೆ. ಇದೇ ಬಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬರ್ತದೆ. ಇದೇ ಬಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬರ್ತದೆ. ಬಂದ ಕೂಡಲನ ಇದು ಇರೋದೊಂದು ಬಾಗಿಲ ಮುಚ್ಕೊಂಡಿರ್ತದ. ಆ ಒಳಗಿನ ಇಲಿಗಂತದ, ಇದು ಹೊರಗಿನ ಇಲಿ. ದೋಸ್ತ ಒಂದು ಈಟ್ ಬಾಗಿಲು ತೆಗಿಯೋ, ನಾ ಒಂದು ಈಟ್ ಬಜಿ ತಿತ್ತೀನಿ ಅಂತ. ಅದು ಒಳಗಿನಂತದ, ಒಳಗೆ ಬರಬೇಡ, ನೀ ಏನು ಹೊರಗದಿದಿ ಆರಾಮಿದ್ದಿದ್ದೀನಿ, ಸುಮ್ಮ ಹೊರಗೆ ಇರು, ಇದ್ರ ಒಳಗೆ ಬರಬೇಡ, ಇದ್ರಾಗ ಸುಖ ಇಲ್ಲ.
ನೋಡ ದೋಸ್ತ, ನಾ ಒಂದು ಈಡ್ ತಿತ್ತೀನಿ, ಒಂದು ಈಡ್ ಬಾಗಲ್ತೀವಿ, ಭಾರಿ ರೆಕಮೆಂಡ ನೋಡ್ರಿ. ಏನ್ರಿ ಪುಗ್ಸೆಡೆ ಸಿಗ್ತಿತ್ತಂದ್ರೆ ನಮ್ಮ ಮಂದಿ ರೆಕಮೆಂಡ್ ಭಾಳ ಹಚ್ಚೋದು. ಏನ್ರಿ ಪುಗ್ಸೆಟೆ ಸಿಗ್ಬೇಕು. ಯಾವಾಗಿಂದ ದೋಸ್ತ ಒಂದು ಈಡ್ ತೆಗಿಯೋ, ನಾವೊಂದು ಇಡ್ತಿತ್ತೀನಿ, ಬ್ಯಾಡೋ ಹುಚ್ಚುಕೊಟ್ಟಿ ಇದ್ರಾಗ ಬರ್ಲಕ್ಕೆ ಹೋಗ್ಬೇಡ, ಇದ್ರಾಗ ಏನು ಒಂದು ಸಾರಿ ಒಳಗೆ ಬಂದಂದ್ರೆ ತಿರುಗಿ ಹೊರಗೆ ಹೋಗಕ್ಕೆ ಬರಲ್ಲ, ನೀವು ಹೊರಗೆ ಅದಿದ್ದಿ ಹೊರಗೆ ಇರುವ ತಿಳ್ಕೊಂಡೊಂದು ಒಳಗಿಂದಂತದ. ಇದು ಹೊರಗಿಂದ ಏನಂತ ಮಗ ಇಟ್ಟು ತಾನೇ ತಿನ್ಬೇಕ ನಾವು, ಹಾ ಇಟ್ಟು ತಾನೇ ತಿನ್ಬೇಕ ನಾವು, ನಮಗೊಂದು ಇಟ್ಟು ತೆಗಿಯೋ ದೋಸ್ತ. ನೋಡ್ರಿ ನೀವು ಕರೆ ಹೇಳಿ ನೋಡೋಣ, ಇಟ್ಟು ಮಂದಿ ಮದುವೆ ಆದವ್ರು ಇದೀರಿ, ಯಾವಾಗಿಂದ ಮದುವೆ ಆಗುತ್ತಾನ ಭಾರಿ ಹುರುಪ ಯಾಕ್ರಿ ಅಂತಿರ್ತಾವೆಲ್ಲ. ಮನ್ಯಾಗ ಬಂದು ಈಗ ಹುಡುಗರು ತಂದೆ ತಾಯಿಗೆ ಜಗಳ ತೆಗಿಲಕತ್ತಾವ, ಯಾವ ನಮ್ಮ ಲಗ್ನ ಮಾಡಲ್ಲನು ತಿರುಗಿ ನಾನು ವಾರಿದಾರಿ ಅಡ್ಡ ಹಡ್ದಾರ. ಅವು ಮನೆ ಓಣ್ಯಾಗ ಓಣ್ಯಾಗಂದ ಹಿರಿಯರಿಗೆ ಹಿರಿಯರಿಗೆ ಕೇಳ್ತಾವ, ಹೇಳು ಮತ್ತೆ ನಮ್ಮ ಅಪ್ಪಗದು ಹೇಳು, ನಾನು ಲಗ್ನ ಮಾಡತ್ ಹೇಳು. ಅವ್ರಂತಾರೆ ಹಿರಿಯರು ಊರನ್ ಹಿರಿಯರು, ತಮ್ಮ ಈಗೇನು ಸುಖದಿಂದ ಅದಿದಿ ಅದಿದಿ ಇದ್ರಾಗೇನು ಸುಖ ಅದ, ಬ್ಯಾಡ ತಿಳ್ಕೊಂಡಂದು ಅವ್ರಿಗೆ ಹಿರಿಯರು ಅಂತಿರ್ತಾರ. ಮಗ ತಾ ಚೈನಿ ಹೊಡೆದನ್ ನಮಗೆ ಬ್ಯಾಡ ಅಂತಾನಂತ. ಅವ್ರು ಏನು ತಿಳ್ಕೊಂಡ್ರೆ ಲಗ್ನ ತಿಳ್ಕೊಂಡಂದ್ರೆ ಸೈಕಲ್ ಮೋಟ್ರ್ ಮ್ಯಾಗ ಗಂಡ ಹೆಂಡತಿ ತಿರುಗಾಡ್ತಿರ್ತಾರ ನೋಡ್ರಿ, ಏನ್ರಿ ಸೈಕಲ್ ಮೋಟ್ರ್ ಮ್ಯಾಗ ಹೆಂಡತಿ ಕುಂದ್ರಸ್ಕೊಂಡು ಅಗದಿ ಸೈಯನ ಕಟ್ ಹೊಡ್ಯಾದ ನೋಡ್ರಿ ನೀವು. ಯಾಕೆ ಹಂಗೆ ಕಟ್ ಹೊಡಿತಾರ ತಿಳ್ಕೊಂಡ್ರೆ ಆಕಿನ ಆಶೀರ್ವಾದ ಇರ್ತದ. ನಾವೊಮ್ಮೆ ಬಸ್ಸಿಗೆ ಹೊಂಟಿದ್ದೆ, ಒಬ್ಬ ಹುಡುಗರು ಹುಡುಗರು ಮಾತಾಡ್ತಿದ್ದು, ದೋಸ್ತ ಆ ದೇವ್ರ ಅದನಂತೇನಿಲ್ಲಂತೆ. ಏ ಅದನಲ್ಲ ದೇವ್ರ, ಗುರು ಗುರುನ ಅದಾನ, ಯಾರು ನಿನ್ನ ಪಾಲಿಗೆ ಗುರು ಯಾರು ದೇವ್ರ ತಗೊಂಡಂದ ಕೂಡ ನಾವು ಇನ್ನೊಬ್ಬ ಹೇಳಕತ್ತಿದ್ದ ನನ್ನ ನೋಡಿ, ಪೈಸಾ ಮೇರಾ ಪರಮಾತ್ಮ ಅಂದ್ರೆ ರೊಕ್ಕನೇ ನಮ್ಮ ಮನೆ ದೇವರು, ಪತ್ನಿ ಮೇರಾ ಗುರು, ಹೆಂಡತಿನೇ ನನ್ನ ಗುರು ಅನ್ನು. ಹೆಂಡತಿಗೆ ಹೆಂಗೆ ಗುರು ಅಂತದ ತಗೊಂಡು ನಾವು ಒಮ್ಮೆ ಕನ್ಫ್ಯೂಸ್ ಮನೆ ಮನೆಗೆ ಗೊತ್ತಾಗ ನನಗೂ. ಈಗ ಗಂಡ ಹೆಂಡತಿ ಗಾಡಿ ಮ್ಯಾಗ ಹೊಂಟಿರ್ತಾರೆ ನೋಡ್ರಿ ನೀವು, ಗಂಡ ಈ ಕಡೆ ಮಾರಿ ಮಾಡಿ ಗಾಡಿ ನಡೆಸ್ತಿರ್ತಾನ, ಹೆಂಡತಿ ಈ ಕಡೆ ಮಾರಿ ಕೂತಿರ್ತಾಳ, ಆಕೆ ಸುಮ್ಮನೆ ಕೂತಿರಂಗಿಲ್ಲ, ಆಶೀರ್ವಾದ ಮಾಡ್ತಾಳ ಡುಬ್ಬದ ಮೇಲೆ. ಭಕ್ತ ನನ್ನ ಆಶೀರ್ವಾದದ ಬಲ್ಲಂಗ್ ಹೊಡಿ ಗಾಡಿ, ಡುಬ್ಬದ ಮೇಲೆ ಕೈ ಇಟ್ಟಿರ್ತಾರಲ್ಲ ನೋಡ್ಬೇಕು. ಅವು ಒಂದೊಂದು ಸಿಗ್ಮಲವ. ಅಪ್ಪಿ ತಪ್ಪಿ ಹೆಣ್ಮಗಳು ಒಂದು ಗಂಡಿನಿಂದ ಒಬ್ಬ ಹೆಣ್ಮಗಳಿಂದ ಇಲ್ಲಿ ಹಿಂದೆ ರಾಡ್ ಇರ್ತದ ನೋಡಿ ಹಿಡ್ಕೊಂಡು ಕುಂದ್ರದು. ಆ ರಾಡ್ ಹಿಡ್ಕೊಂಡು ಕೂತಿಲ್ಲ ಅಂದ್ರೆ ಅಕ್ಕರ್ ಇರ್ಬೇಕು, ತಂಗಿಯರ್ ಇರ್ಬೇಕು. ತೇತಿಲ್ಲ ಡುಬ್ಬದ ಮ್ಯಾಗ ಕೈ ಇಟ್ಲು ಇಲ್ಲಿ ಮುಂದೆ ತೊಡಿ ಮ್ಯಾಗ ಕೈ ಇಟ್ಲು ಅಂದ್ರೆ ಬರೋಬ್ಬರಿ ಹೆಣ್ತೇಳ ತಿಳ್ಕೊಬೇಕು. ತೇತ್ರಿ ಯಾಕ್ರಿ ಹಂಗೆ ಕುಂದಿರ್ತಾರಿಲ್ಲ. ಮ ಅದೇ ತಾಯಿ ಅಕ್ಕ ತಂಗಿಯರು ಕುಂತ್ರ ತಗೊಂಡ್ ಹಿಂದೆ ಇಲ್ಲಿ ಹಿಂಗಿರ್ತದ ನೋಡು, ಅವು ಅಡ್ಡು ಹಿಂಗೆ ಕೂತಿರ್ತಾವ. ಆಕೆ ಧೈರ್ಯ ಇರ್ತದ, ನನ್ನ ಗಂಡನ ಏನತ್ತನ ಧೈರ್ಯ ಇರ್ತದ, ಆಕೆ ಏನು ಹಿಡ್ಕೊಳಂಗಿಲ್ಲ ನೋಡು. ಡಬ್ಬದ ಬಕ್ಕ ಭಕ್ತ ನನ್ನ ಆಶೀರ್ವಾದ ಪಲ್ಲಂಗ್ ಹೊಡಿ ಅಂದ ಕೂಡ ಸೊಂಕನ ಕಟ್ಟು ಹೊಡಿತದ, ಬಕ್ಕ ಬರಲಿ ಬಿದ್ದು ಹಲ್ ಕಳ್ಕೊಂಡು ಮೊಳೆ ಮಾಡ್ತದೆ. ಮತ್ತು ಅದೇ ನಮ್ಮಂಥವ್ರು ಯಾರೇ ಕೂತಿದ್ದೇವೆ ಅಂದ್ರೆ ಅಪ್ಪವ್ರು ಸಾವಕಾಶ ಹೋಗ್ಬೇಕ್ರಿ ಅಪ್ಪವ್ರು.
ಏಸು ಹಿಂಗೆ ಕಟ್ ಹೊಡ್ಲಕ್ ಹೋಗಿನ ಬಿದ್ದವ, ಹೆಂಡತಿ ಮುಂದೆ ಸ್ಟೈಲ್ ತೋರ್ಸಕ್ ಹೋಗಿ. ಏನ್ರಿ ಪಕ್ಕ ಗಾಡಿನೂ ಬರಲ್ಲ, ಆದ್ರೆ ಹೆಂಡತಿ ಇದ್ರಿಗೆ ಸ್ಟೈಲ್ ಮ್ಯಾಗ ಅಂದ ಅಕ್ಕಿನಿ ಅಂದ ಹಿಂಗೆ ನೋಡಕ್ ಹಿಂಗೆ ಕೂತಿರ್ತಾಳೆ. ಅಪ್ಪ ಏನ್ ನೋಡಕ್ ಹೇಳದ ಮುಂದ. ಯಾವಾಗಿದು ಗತ್ತನಾಗ ಬ್ರೇಕ್ ಹೊಡೆದ ಅಲ್ಲಿ ಎಲ್ಲರ ರೋಡ್ ಬ್ರೇಕ್ ಈಗ ಹಾರಿಸ್ತು, ಅಕ್ಕ ಹಿಂದೆ ಅವ ಮುಂದೆ. ಯಾಕ್ರಿ ಇದಕ್ಕೆ ಬಿದ್ದಿದ್ದ ಸದಕ್ಕೆ ಕರು ಕಬರ್ ಇರಲ್ಲ ಅದು ಗಂಡಗ. ಮುಂದೊಂದು ಕಿಲೋಮೀಟರ್ ಮ್ಯಾಗ ಹೋಗಿ ಅಂದ್ರೆ ನನ್ನ ಹೆಂಡತಿ ಕೂತಿತ್ತು, ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು, ಇದು ಬರೋದ್ರಾಗ ಬಕ್ ಬರ್ಲೆ ಬಿದ್ದು ಕೈಯ ಕಾಲಿಗೆ ಸೆಟ್ಕೊಂಡು ಯಾಕೆ ಹೋಗಿ ಎಲ್ಲೈತೆ ಏನಿಲ್ರಿ ಗಾಡಿ ಮೇಲೆ ಬಿದ್ದು ಕಲಾಸಿ ಆದಡ್ರಿ ಅಂತ ಮತ್ತೆ ಸೊಂಡಿ ಒಣಸ್ಕೊಂಡು ಕುಂದ್ರದು. ಏನ್ರಿ ಇದು ಅಲ್ಲ, ಅವ್ರು ಏನು ತಿಳಿದಾರ, ಸೈಕಲ್ ಮೋಟ್ರ್ ಮೇಲೆ ತಿರುಗಾಡೋದು, ಅಗದಿ ಸಿನಿಮಾಕ್ಕೆ ಹೋಗೋದು, ಹಿಂಗೆ ಅಂದ ಮೊಬೈಲ್ನಾಗ ಸೆಲ್ಫಿ ತಗೊಳ್ಳೋ, ಇದೇ ಸಂಸಾರ ತಿಳಿದಾರ. ಯಾಕ್ರಿ ಜಗಳ ತೆಗಿಲಿಕತ್ತಾವೀಗ? ಏ ನಮ್ಮ ಲಗ್ನ ಮಾಡಲ್ಲನು, ನಮ್ಗೆ ಇದು ಮಾಡಲ್ಲನು, ಮನೆಗೆ ಹತ್ತಂಗಿಲ್ಲ. ಅವಕ್ಕೂ ತೊಗೊಂಡು ನಂಬಲ್ಲಿ ಬರ್ತಾರ, ಆ ಹುಡುಗರಿಗೆ ತೊಗೊಂಡು ನಂಬಲ್ಲಿ ಬರ್ತಾರ. ಅಪ್ಪರು ಒಟ್ಟು ನಮ್ಮ ಪಾರ್ನ ಮಾತೆ ಕೇಳಲಾಗ್ಯದ್ರಿ, ಒಟ್ಟು ಮನೆಗೆ ಹತ್ತಲಾಗ್ಯದ, ಅದಕ್ಕೊಂದು ಏನ್ರ ಕೊಳ್ಳ ಕಟ್ರಿ ಅಪ್ಪ ಆತಾರ. ಮ ನಾವು ಗುರುಗಳು ಮತ್ತು ಅದ್ರ ಮಾರಿ ನೋಡಿದ್ರೆ ಕೂನ ಹಿಡಿತೀವಿ ನಾವು. ಯಾಕ್ರಿ what a face of orchestra man ಅಂತ. ಏನ್ರಿ ಮನುಷ್ಯನ ಮಾರಿ ನೋಡಿದ್ರೆ ಗೊತ್ತಾಗ್ಬಿಡ್ತದ ಇವ ಏನು ಅದಾನ ಅಂತ ಅನ್ನೋದು. ಅದಕ್ಕಾಗಿ ನೀವು ಅಂತಿರಲ್ಲ, ಅಪ್ಪವ್ರು ನಮ್ಮ ಮಠಕ್ಕೆ ಹೋದ್ರೆ ಸಾಕು ನಮ್ದೆಲ್ಲ ಅವ್ರಿಗೆ ಹೇಳಿಬಿಟ್ರಿ ಅಂತ ಹೇಳೋದಿಲ್ಲ. ಹಣಿ ಮ್ಯಾಗ ಅಟ್ಟು ಕೊಟ್ಟಿರ್ತಾನ. ಯಾವಾಗ ಅದ್ರ ನೋಡ್ದೇವಲ್ಲ, ಇದಕ್ಕೆ ದಾರ ಹತ್ತಲ್ಲ, ನಿಂಬಿಕಾಯಿ ಹತ್ತಲ್ಲ, ಇದಕ್ಕೆ ತೆಂಗಿನಕಾಯಿ ಹತ್ತಲ್ಲ, ಇದಕ್ಕೊಂದು ಕೊಳ್ಳಾಗ ಲೊಳ್ಳಿ ಕಟ್ಟು. ಈ ಎಮ್ಮಿಗಳಿಗೆ ಕಟ್ತಾರಲ್ಲ ಕಳ್ಳ ಎಮ್ಮಿಗಳಿಗೆ, ಅವಕ್ಕೇನಂತಾರೆ ಡೊಂಗ ಅಂತಾರೆ ಏನು ಲೊಳ್ಳಿ ಅಂತಾರೆ. ಹಾಂ ಲೊಳ್ಳಿ ಕಟ್ಟು, ತಾನೇ ಮನೆ ಹಿಡ್ಕೊಂಡು ಬೀಳ್ತದ ತಂದಂಗೆ. ಲೊಳ್ಳೆ ತಂದ್ರೆ ಅದಕ್ಕೊಂದು ಲಗ್ನ ಮಾಡು, ತಾನೇ ಮನೆ ಹಿಡ್ಕೊಂಡು ಬೀಳ್ತದ ತಂದಂಗೆ. ಮತ್ತು ಇನ್ನು ಅಪ್ಪವ್ರು ಹೇಳ್ಯಾರ, ಗುರುಗಳು ಹೇಳ್ಯಾರ ತಿಳ್ಕೊಂಡು ಪಾಪ ಅವ್ರ ತಂದೆ ತಾಯಿ ಏನಿದ್ದಿರ್ಲಕ್ಕ ಎಂಥದಕ್ಕಿಲ್ಲ, ದುಡಿಲಿ ದುಡ್ಡು ದುಃಖ ಬರಲಿ ಏನು ಹಾಕಿರ್ಲಕ್ಕ ತಂದು ಹೆಣ್ಣು ಹುಡುಕ್ತಾರೆ. ಯಾಕ್ರಿ ಅವನಿಗೆ ದೊಡ್ಡ ಖುಷಿ ಹೆಣ್ಣು ಹುಡ್ಕಕ್ಕೆ ಹತ್ಕೊಳ್ಳೇನ. ನೋಡ್ಬೇಕು ನೀವು ಹೆಣ್ಣು ನೋಡಕ್ಕೆ ಹೊಂಟಾಗ ಹೆಂಗೆ ಹೋಗ್ಕಿರ ನೋಡ್ರಿ, ಹೆಂಗೆ ಹೋಗಿರ್ತಾರೆ, ಅಗದಿ ಪಿಟ್ ಪ್ಯಾಂಟ್ ಹಾಕೊಂಡು ಟೀ ಶರ್ಟ್ ಹಾಕೊಂಡು, ಇವನಿಗೆ ಟೈಮ್ ತಿಳಿಲ್ಲ ಅಂದ್ರು ಮಂದಿ ಕೈಯನ್ನು ಉದ್ರಿ ಗಡಿಯಾರ ಕಟ್ಕೊಂಡು ಮೀಸೆ ಗೀಸೆ ಕಟ್ ಹೊಡ್ಕೊಂಡು ನೋಡ್ಬೇಕು ಅವ ಹೋಗೋ ಆಕಾರ. ಆ ಈಗ ಅವಾಗೆಲ್ಲ ಇನ್ನ ಹಿರಿಯರಿಗಾರ ಕಳಿಸ್ತಿದ್ರು ಹುಡುಗರು ಜೋಡಿ. ಈಗ ಹಿರಿಯರು ಹೋಗಂಗಿಲ್ಲ ಈಗ. ಏ ಅವ್ ಮೊದಲು ಹುಡುಗರು ಹುಡುಗರು ಹೋಗಿ ನೋಡಿ ಬರ್ಲು, ಆ ಹುಡುಗರು ಮನಸ್ಸಿಗೆ ಪಸಂದ್ ಆಯ್ತಂದ್ರ ಆಮೇಲೆ ಹಿರಿಯರು ಹೋಗೋಣ ತಿಳ್ಕೊಂಡಂತಾರ. ಅವು ನಾಲ್ಕು ಕೆಟ್ಟ ಊರಿಗೆ ವಜ್ಜಾಗಿದ್ದಕ್ಕೆ ಕಳಿಸಿರ್ತಾರ. ಅವ್ರು ಸೊಂಡ್ಯಾಗ ಗುಟ್ಕ ಹಿಡ್ಕೊಂಡು ಹೋಗಿ ಬೀಗರ ಮನೆಗೆ ಗಾಡಿಗೆ ಪಿಚ್ಚನಾಗ ಹೋಗಳಿ ಏನ್ರಿ ಆ ಹಾ ಪಿಚ್ಚನಂಗ ಹೋಗಳಿ. ಏ ಬೀಗರು ಬಂದ್ರೆ ಖಾಲಿ ನೀರು ಕೊಡು ನೀರು ಕೊಡು ನೀರು ಕೊಡು ಅನ್ನೋದು ಕೂಡ ಹಂಗೆ ಹೋದ ಕೂಡ ಗಂಗಾಳ ಉಪ್ಪಿಟ್ಟು ತಿಂದು, ಏ ಹುಡುಗಿ ಕರಿ ಪೋರಿ ಕರಿ ಪೋರಿ ಕರಿ ಪೋರಿ ಕರಿ ಅಂತಂದು ಕೂಡ ಕರೀತಾರ. ಆಕಿನೂ ಅಕ್ಕ ಇವ್ರು ಬರೋ ದಿನ ತಾಸಿರ್ಲಕ್ಕಾಗಿನ ಅಡ್ವಾನ್ಸ್ ಮೇಕಪ್. ಮತ್ತೆ ಇನ್ನ ಅವ್ರು ಜಲ್ದಿ ಬಂದ್ರೆ ಪುಣ್ಯ ಹಾಕಿಂದು. ಅಪ್ಪಿ ತಪ್ಪಿ ಇವು ಜರ ಲೇಟ್ ಮಾಡ್ದು ಮನ್ಯಾಗ ಕರೆಂಟ್ ಹೋಯ್ತು ಅಂತಂದ್ರೆ ಏನು ಕತೆ ಕೇಳಬೇಡ್ರಿ ನೀವು. ಈಕೆ ಎಲ್ಲ ಮೇಕಪ್ ಮಾಡ್ಕೊಂಡು ಮ್ಯಾಗಿನ ತಲೆ ನೀರು ಇಳಿತಾವ, ಎಲ್ಲೆಲ್ಲಿ ನೀರು ಇಳಿದಿರ್ತ ಅಲ್ಲಿ ಕರ್ರ ಕಾಣ್ತದ, ನೀರು ಇಳಿಲ್ಲ ಅಲ್ಲಿ ಬೆಳ್ಳು ಕಾಣ್ತದ. ಪೋರಿಗೆ ತೊನ್ನಿಗೆ ನಾಗ್ಯದ ಅನ್ನತ್ತಾವ ಬಂದಿದ್ದು.
ಯಾಕ್ರಿ ಕರೆಂಟ್ ಹೋಯ್ ದಗಿಗಿ ಮೈ ತುಂಬ ನೀರು ಇಳಿತಾವ, ಅದು ಮೇಕಪ್ ಎಲ್ತಾನೆ ಇರ್ತದ, ಅಲ್ತಾನೆ ಇರ್ತದ. ಈಕೆ ಕಂಡಾಪಟ್ಟಿ ಮೇಕಪ್ ಮಾಡ್ಕೊಂಡು ಕೂತಿರ್ತಾಳೆ. ಈ ಮಗನು ಅಂದ ಹೋಗೋ ಹೊತ್ನಾಗ ಒತ್ತಿ ಪೌಡ್ರ ಗಿೌಡ್ರ ಹಚ್ಕೊಂಡು ಇವನು ಸ್ಟೈಲ್ನಾಗ ಹೋಗಿರ್ತಾನ. ಈಗ ಒಂದು ಸ್ಟೈಲ್ ಹೊಂಟದಕ್ಕೆ ನಿಮ್ಗೆ ಗೊತ್ತಿಲ್ಲ. ಈಗ ಹೆಣ್ಣು ನೋಡಕ್ ಹೋದ್ರೆ ಆ ಊರಾಗ ಇಳಿದ್ರು ಕಟಿಂಗ್ ಶಾಪಿಗೆ ಹೋಗ್ತಾರೆ ಮೊದಲ ಹುಡುಗರು. ಕಟಿಂಗ್ ಶಾಪಿಗೆ ಹೋಗಿ ಅಲ್ಲೇ ಕನ್ನಡ ನಿಂತ್ಕೊಂಡು ಪೌಡ್ರ ಗಿೌಡ್ರ ಹಚ್ಕೊಂಡು ಮತ್ತೆ ಬೀಗರ ಮನೆಗೆ ಹೆಣ್ಣು ನೋಡಕ್ ಬರೋದು. ಬರೋದ್ರಾಗ ಹಾಕಿ ತಯಾರಾಗಿ ನಿಂತಿರ್ತಾಳ. ತಯಾರಾಗೋದಕ್ಕೆ ಅಲ್ಲೇ ಬಾಗಲ್ದಾಗೆ ಕುರ್ಚಿ, ಹಂಗೆ ಯಾವಾಗ ಬಾಗಲ್ದಾಗೆ ಕುರ್ಚಿ ಹಾಕಿರ್ತಾರ, ಆ ಇವ್ರಿಗೆ ಬಂದವ್ರಿಗೇನು ಕುರ್ಚಿ ಹಾಕಿರ್ತಾರ. ಅವಾಗೆಲ್ಲ ಮಣಿ ಮ್ಯಾಗ ಕುಂದ್ರಿಸಿ ಅಂತ ತೋರಿಸ್ತಿದ್ರು. ಯಾಕ್ರಿ ಮಣಿ ಮ್ಯಾಗ ಕುಂದ್ರಿಸ್ತಿದ್ರಲ್ಲ, ಮಣಿ ಮ್ಯಾಗ ಕುಂದ್ರಿಸ್ತಿದ್ರು. ಈಗ ಇಲ್ಲಿಗ ಆ ಹುಡುಗಿ ನೋಡ ನೋಡೋರು ಕುರ್ಚಿ ಮ್ಯಾಗೆ, ಆ ಹುಡುಗಿನ ಕುರ್ಚಿ ಮ್ಯಾಗೆ. ಯಾವಾಗಿಂದ ಬಂದು ಕೂಡ ದಡಗ್ನ ಅಲ್ಲೇ ಕುಂದ್ರದು. ಇವು ನಾಲ್ಕು ಹೋಗಿರ್ತಾವಲ್ಲ ಊರಿಗೆ ವಾಜ್ಯ ಓಡಾಡ್ರು, ನೀ ಮಾತಾಡ್ಸ ನೀ ಮಾತಾಡ್ ಹಿಂಗೆ ಮಾಡ್ತಿರ್ತಾರೆ ನೋಡ್ರಿ, ನೀ ಮಾತಾಡ್ಸ ನೀ ಮಾತಾಡ್. ಒಂದು ಒಬ್ಬ ಏನು ಅನ್ನತ್ತ, ಏ ಅವರು ನಾವು ಮಂದಿ ಮಾತಾಡಿದ್ರೆ ನೀ ಲಗ್ನಾಗ ನೀನೇ ಮಾತಾಡ್ಸ ಅಂದ ಒಂದು ಹುಡುಗಗ, ನೀನೇ ಮಾತಾಡ್ಸು, ಮಂದಿ ಯಾಕೆ ಮಾತಾಡ್ಸ್ಬೇಕು, ಹೆಂಗು ನೀನೇ ಲಗ್ನ ಆಗವಿದೆ ನೀನೇ ಮಾತಾಡ್ಸು ಅಂದ್ಕೂಡ ಮಾತಾಡ್ಲಿ ಅಂದ, ಏ ಮಾತಾಡ್ಸು ತಂಗಿ ನಿನ್ನ ಹೆಸರು ಏನು ಅಂದತ್ತ. ಹಂಗೆ ಮಾಡ್ತೀವಿ. ಆ ತಂಗಿ ನಿನ್ನ ಹೆಸರು ಏನು ಅಂದ್ಕೊಳ್ಳಿ, ಅಣ್ಣ ನನ್ನ ಹೆಸರು ಮಲ್ಲವರಿ ಅಲ್ಲತ್ತ. ಆ ಏಸ್ ಮಂದಿ ಅಣ್ಣ ತಮ್ಮರು ಅಂತ ಕೇಳದ್ನತ್ತ. ಇಲ್ಲಿ ತನ ಮೂರೇ ಮಂದಿ ಇದ್ರಿ ಅಣ್ಣ, ಈಗ ನೀನು ಕೂಡಿ ಅಂದ್ರೆ ನಾಲ್ಕು ಮಂದಿ ಆಗ್ಯಾರ ಅಂದ. ಅಲ್ರಿ ಮಾತಾಡ್ಸೋದು ಒಂದು ಕಲಾ ಅದ. ಸುಮ್ಮನೆ ಅಂದ ಹೋಗಿ ಮಾತಾಡಿಸ್ತೀನಿ ತಿಳ್ಕೊಂಡ್ರೆ ಮಾತಾಡೋದು ಯಾವಾಗ ಕೇಳ್ಬೇಕು ಅದನ್ನ ಯಾರೇ ಕೇಳ್ಯಾರ ನೋಡ್ರಿ, ಮಾತಾಡ್ಸ್ಬೇಕು ಬೇಡ ಅನ್ನಂಗಿಲ್ಲ. ಏನ್ರಿ ಯಾವಾಗ ಮಾ ಏನು ಮಾತಾಡಿಸ್ತೀರಿ ಹೇಳಿ ನೋಡೋಣ, ಏನು ಮಾತಾಡಿಸ್ತಾರೆ ಹೇಳ್ರಿ ನೋಡೋಣ. ಎಷ್ಟು ತಾಯಂದಿರಿದಿರಲ್ಲ ನಿಮಗೆ ಏನು ಮಾತಾಡ್ಸ್ತಾರೆ ಹೇಳ್ರಿ? ಏನಿಲ್ಲ ಅವ್ರು ಅದೇ ಬಂದವ್ರಂದ ಕೇಳ್ತಾರೆ, ತಂಗಿ ನಿನ್ನ ಹೆಸರೇನು, ನಿಮ್ಮ ಅವ್ವನ ಹೆಸರೇನು, ನಿಮ್ಮ ಅಪ್ಪನ ಹೆಸರೇನು, ಏಸು ಮಂದಿ ಅಣ್ಣ ತಮ್ಮರು, ಏಸು ಮಂದಿ ಅಕ್ಕ ತಂಗಿಯರು, ಏನು ಇದ್ದವ್ರಿಗೆ ಈಸು ಮಂದಿ ಮಾಡ್ಕೊಳವ್ನೇನು? ತನಗೇನು ಬೇಕಾದ್ರೂ ಕೇಳ್ಬೇಕಿಲ್ಲ. ಹೇಗ್ರಿ ತನಗೆ ಇಷ್ಟು ಮಂದಿ ತಾಯಂದಿರಿದ್ರಿ, ನಿಮ್ಮ ನೋಡಕ್ಕೆ ಬಂದಾಗ ಒಬ್ಬರ ನಿಮ್ಗೆ ಕೇಳ್ಯಾರ, ತಂಗಿ ನಿಮ್ಮ ಮನೆ ಗುರುಗಳು ಯಾರು, ನಿಂದ ಲಿಂಗ ದೀಕ್ಷೆ ಆಗ್ಯದೇನಿಲ್ಲ, ನೀ ದಾನ ಧರ್ಮ ಮಾಡ್ತೇನಿಲ್ಲ ಕೇಳ್ಯಾರ? ಏನೂ ಇಲ್ಲ. ಎಷ್ಟೈತೆ ಕಲ್ತಿ ಅಂದ ಕೂಡ ಈಕೆ ಕಲ್ತಿದ್ದೆ ಆರನೇತೆ, ಇನ್ನು ಹತ್ತನೇತೆ ಪಾಸ್ ಆಗ್ಯಾನ್ರಿ ಅಣ್ಣ. ಆ ಕೇಳ್ತಾವ ನೋಡ್ರಿ ಅನ್ನು. ಮಾತಾಡ್ಸೋದಂದ್ರೆ ಇದು ಅಲ್ಲ, ಕೇಳಬೇಕಿಲ್ಲ. ಏನ್ರಿ ನಿನ್ನ ಲಿಂಗ ದೀಕ್ಷೆ ಆಗ್ಯದೇನಿಲ್ಲ, ನಿನ್ನ ಗುರುಗಳದಾರೇನಿಲ್ಲ, ನಿನ್ನ ಮನಿ ದೇವ್ರ ಯಾವುದು, ನಿನ್ನ ನಿತ್ಯ ನಿತ್ಯ ದಾನ ಧರ್ಮ ಮಾಡ್ತೇನಿಲ್ಲ. ದಾನ ಧರ್ಮ ಮಾಡ್ತಕ್ಕಂಥ ಗುಣ ಇದ್ದಕ್ಕೆ ಮಾತ್ರ ಮನೆಗೆ ಬಂದ ಬಳಿಕ ಅತ್ತಿ ಮಾವನ್ ನೋಡ್ಕೊಳ್ತಕ್ಕಂಥ ಶಕ್ತಿ ಇರ್ತದೆ ಹೊರತಾಗಿ ಇಲ್ಲದೆ ಇದರಿಂದ ಶಕ್ತಿ ಇರಂಗಿಲ್ಲ. ದಾನ ಧರ್ಮ ಮಾಡ್ತಕ್ಕಂಥ ಗುಣ ಇರಬೇಕು, ಪರೋಪಕಾರ ಮಾಡ್ತಕ್ಕಂಥ ಗುಣ ಇರ್ತಕ್ಕಂಥ ಹೆಣ್ಣ. ಅದಕ್ಕಾಗಿನೇ ನಾವು ಜಗತ್ತಿನೊಳಗೆ ಒಂದು ಮಾತು ಹೇಳ್ತಿರ್ತೀವಿ, ಹೆಣ್ಣಿನ ಆ ಏನ್ರಿ ರೂಪ ಅಂದ ಚಂದ ನೋಡೋದಲ್ಲ. ಹಿಂದನ ಹೇಳ್ತಿದ್ ನೋಡ್ತಿದ್ರು ನೋಡ್ರಿ ನೀವು, ಯಾರು ಜೇಡರ ದಾಶಿಮಾರ್ಯ ಹಿಂದವ ಕನ್ಯಾ ಹುಡುಕ್ತಿದ್ನಂತ. ಎಂತ ಕನ್ಯಾ? ಯಾವ ಹೆಣ್ಣ ನೀರು ಹಾಕ್ಲಾರ್ದೇನೆ ಅನ್ನ ಮಾಡ್ತಾಳೋ ಅಂತ ಹೆಣ್ಣಿಗೆ ಅಂದ ಮದುವೆ ಮಾಡ್ಕೋತೀನಿ ಅಂತಿದ್ದ. ನೀರ್ ಹಾಕ್ಲಾರ್ದೇನೆ ಅನ್ನ ಮಾಡ್ಲಕ್ ಬರ್ತದ್ರಿ? ಇಲ್ಲೇ ನಿಮ್ಮಲ್ಲಿ ಅಂದ ಮಾಡಿ ತೋರ್ಸುದಲ್ಲ ಗೊಬ್ಬರಕ.
ಏನ್ರಿ ದುಗ್ಗಳಾದೇವಿ ಅನ್ನತಕ್ಕಂಥಕ್ಕಿ ಏನ್ ಮಾಡ್ತಾಳ ತಿಳ್ಕೊಂಡೆ ಕೇಳಿದ್ರ, ನೀರ್ ಹಾಕ್ಲಾರ್ದಿನ ಅನ್ನ ಮಾಡಲು, ಹಂಗಾದ್ರೆ ಏನ್ ಹಾಕ್ಯಂದ ಅನ್ನ ಮಾಡಲು ಅಂತ ತಿಳ್ಕೊಂಡಂದ್ರ ಗುರುವಿನ ಪಾದೋದಕ ಹಾಕ್ಯಂದ ಅನ್ನ ಮಾಡಲು. ಇದೇ ನಮ್ಮ ದುಗ್ಗಳಾದೇವಿ, ಇಲ್ಲೇ ನಿಮ್ಮ ಅಫಜಲ್ಪುರ ತಾಲೂಕು. ಏನ್ರಿ ಹೆಣ್ಣ ಹಂಗ ನೋಡ್ತಿದ್ರು. ಈಗ ನಂಗ ಮಾತಾಡಿಸ್ಬೇಕು, ಮಾತಾಡಿಸ್ಬಾರ್ದತ್ತಲ್ಲ, ಯಾಕಂದ್ರೆ ಮಾತಾಡ್ಸಿಲ್ಲ ಅಂದ್ರೆ ಅದು ಒಂದು ಒಂದು ತಪ್ಪಕ್ಕದ. ಮಾತಾಡಿಸ್ಬೇಕು. ನಮ್ಮಲ್ಲಿ ಒಂದು ಮೂರು ಮಂದಿ ಹೆಣ್ಮಕ್ಳು, ಎರಡಕ್ಕ ತಂದಿ ತೋರ್ಸಿ ತೋರ್ಸಿ ಸಾಕಾಗಿ ಯಾರೂ ಮದುವೆನೇ ಮಾಡ್ಕೊಳ್ಳಿಲ್ಲ, ಬಿಟ್ಟ ಎರಡಕ್ಕೆ. ಕಡೆಗೆ ಸಣ್ಣಕ್ಕಿಗೆ ತೋರ್ಸೋರೆ, ಸಣ್ಣಕ್ಕಿದಾರೆ ಮದುವೆ ಮಾಡ್ಬೇಕಂತ ಒಬ್ಬ ಒಂದು ಊರವ್ರು ನೋಡಕ್ ಹೊಂಟಿದ್ರು. ನೋಡಕ್ ಹೊಂಟಿದ್ರು. ಮನೆ ತಂದೆ ಅಂದ, ನೀವು ಮೂರು ಮಂದಿ ಒಬ್ಬರೇ ಪಿಟ್ಟತ್ ಮಾತಾಡಿದ್ರೆ ನಿಮ್ಮ ನಾಲಿಗೆನ ಕೊಯ್ತೀನಿ ಅಂದ. ಮಕ್ಳಿಗೆ ರೀ, ಹೆಣ್ಮಕ್ಳಿಗೆ ಅಂದ, ಒಬ್ಬರೇ ಪಿಟ್ಟತ್ ಮಾತಾಡಿದ್ರೆ ನಿಮ್ಮ ನಾಲಿಗೆನ ಕೊಯ್ತೀನಿ ಅಂದ. ಇಲ್ಲಪ್ಪ ನಾವು ಮಾತಾಡಂಗಿಲ್ಲ ತಿಳ್ಕೊಂಡಂದು ಈಕಿಗೆ ಬಂದರು, ನೋಡಿದ್ರು, ನೋಡಕ್ ಹುಡುಗಿ ಒಳ್ಳೆ ಚಂದ ಸುಂದರ ಇದ್ಲು. ಏ ಆಯ್ತು ರೀ, ನಮ್ಮ ಮನ್ಸಿಗೆ ಅಂದ ಹುಡುಗಿ ಹಿಡಿಸದ. ಏ ಮಾತು ಕತೆ ಹೇಳ್ರಿ, ಮಾತು ಕತೆ ಹೇಳ್ರಿ. ಗಟ್ಟಿ ಆಯ್ತು. ಗಟ್ಟಿ ಆದ ಕೂಡ ಗಟ್ಟಿಗಡ ಬತ್ಕೊಂಡು ಮಾಡ್ತಾರಲ್ರಿ, ಗಟ್ಟಿಗಡ ಬತ್ಕೊಂಡು ಎಲಿ ಬ್ಯಾ ಎಲಿಗಡಬ ಬೆಲ್ಲದ ಬ್ಯಾಳಿ ಮಾಡ್ತಾರೆ. ಯಾವಾಗಿಂದ ಎಲಿಗಡಬ ಬೆಲ್ಲದ ಬ್ಯಾಳಿ ಮಾಡಿದ್ರು, ಅವಾಗ ಅವ್ರು ಬೀಗರ ಏನಂದ್ರು, ನೋಡ್ರಿ ಹುಡುಗಿ ಅಂದ ಬಂದ ಕೂಡ ಕುರ್ಚಿ ಮ್ಯಾಗೆ ಕುಂತದ, ಅದು ಕಾಲಾಗಿಲ್ಲ, ನಾವು ನೋಡೇ ಇಲ್ಲ, ಅದಕ್ಕೆ ಹೆಂಗೋ ಗಟ್ಟಿನೇ ಆಗ್ಯದಲ್ಲ, ಹುಡುಗಿ ಕೈಲಿನ ಊಟಕ್ಕೆ ನೀಡಕ್ಕೆ ಹಚ್ರಿ ಅಂದ್ರು. ಹುಡುಗಿ ಕೈಲಿನ ಊಟಕ್ಕೆ ನೀಡಕ್ಕೆ ಹಚ್ರಿ. ಏ ಆಯ್ತು ಬಿಡ್ರಿ, ನೀಡ್ತಾಳ, ಅದ್ರಾಗ ಏನು ದೊಡ್ಡಾಗದು. ಆಯ್ತು ಹೋದ್ಲು. ಮೊದಲು ಹೋಗಿ ಅಂದ್ರೆ ಬೆಲ್ಲದ ಬ್ಯಾಳಿ ಎಲ್ಲರಿಗೆ ನೀಡಲು. ಆಮೇಲೆ ಅಂದ ಇದು ಎಲಿಗಡಬ ತಂದು ಎಲ್ಲರಿಗೆ ನೀಡಲು. ಮತ್ತು ಹೋಗಿ ಅಂದ ಏನ್ರಿ ಬೆಲ್ಲದ ಬ್ಯಾಳಿ ತೊಗೊಂಡು ಬರ್ಲಕ್ಕ ಹೋಗುದ್ರಾಗ ಏನ್ರಿ ಕಡುಬು ಹಂಗೆ ಇಟ್ಟಿತ್ತಿದ್ದು ಹುಡುಗ ಲಗ್ನ ಮಾಡ್ಕೊಳ್ಳೋದು, ಕಡುಬು ಹಂಗೆ ಇಟ್ಟದ, ಬರೀ ಬೆಲ್ಲದ ಬ್ಯಾಳಿನೇ ತಿಂದು. ಮತ್ತು ಬೆಲ್ಲದ ಬ್ಯಾಳಿ ನೀಡಲು, ಎರಡು ಸರಿ ನೀಡಲು, ಮೂರು ಸರಿ ನೀಡಲು, ಕಡುಬು ಹಂಗೆ ಇಟ್ಟಾನ, ಬರೀ ಬೆಲ್ಲದ ಬ್ಯಾಳಿ ನಕ್ಕಿತ್ತು ಐದಾರು ಸರಿ. ಏಕೆಗೆ ತಾಳೋದು ಆಲಿಲ್ಲ. ತಾಳೋದು ಆಲದ ಒಳಗೆ ಬಂದ್ಲು. ಅವ್ರ ಅಕ್ಕದೇರು ಇದ್ರಲ್ಲ, ಅಯ್ಯ ಅತ್ಯಂತ ಗಂಧ ನಮ್ಮವ್ವ ಪ್ಯಾನಿ ಪ್ಯಾನಿ ತಿಂದು ತದು ತದು ಹಂಗೆ ಬಿತ್ತದು ಬಾಯ ಮಂತು. ಅಂದ್ರ ಬ್ಯಾಳಿ ಬ್ಯಾಳಿ ತಿಂದು ಕಡುಬು ಹಂಗೆ ಇಟ್ಟದ ಅಂತ ಹೇಳಕತ್ತಾಳಿಕಿ ಅಕ್ಕನ ಮುಂದ. ಪ್ಯಾಲಿ ಪ್ಯಾಲಿ ತಿಂದು ತದು ತದು ಹಂಗೆ ಬಿತ್ತದ ಬಾಯ ಮಂತು. ಮತ್ತ ಅವ್ರಿಗೆ ಅಕ್ಕರೆ ಸುಮ್ ಕುಂದ್ರಬೇಕಿಲ್ಲ ಏನ್ರಿ, ಅಕ್ಕ ಸುಮ್ ಕುಂದ್ರಬೇಕಿಲ್ಲ. ಈಕೆ ಏನಂದ್ಲು, ಅಯ್ಯ ಅದೆಂತ ಗಂಧ ನಮ್ಮವ್ವ ಪ್ಯಾಲಿ ಪ್ಯಾಲಿ ತಿಂದು ತದು ತದು ಹಂಗೆ ಬಿತ್ತದ ಬಾಯಮ್ಮ. ಅಕ್ಕಿ ಅವ್ರ ಅಕ್ಕ, ಅಪ್ಪ ಪಾತ್ಯ ಬಂದ ನೀ ಯಾಕೆ ಪಾತ್ಯ ಅದ್ದೆ ಅಂತ ಅಕ್ಕಿ. ಅಂದ್ರ ಅಪ್ಪ ಮಾತಾಡ್ಬಾರ್ದ, ನೀ ಯಾಕೆ ಮಾತಾಡ? ಯಾವಾಗಿಂದ ಅಪ್ಪ ಮಾತಾಡ್ಬಾರ್ದ ನೀ ಯಾಕೆ ಮಾತಾಡ್ತೈತಿ? ಈಕಿ ಎರಡನೇದಕ್ಕಿ, ಮೂರನೇದಕ್ಕೆ ಸುಮ್ ಕುಂದ್ರಬೇಕಿಲ್ಲ. ಆಕಿ ಅಯ್ಯ ಪಾತ್ಯದಕ್ಕೆ ಪಾತ್ಯದ ನೀ ಯಾಕೆ ಪಾತ್ಯದ ಈಕಿ ಹೆಂಗ್ ಮಾಡ್ತೀರಿ? ಆ ಮಜಾ ಇಲ್ಲ. ಅಂದ್ರ ನಾಲಿಗೆ ಇವಕ್ಕೆ ಮೂರು ಕುರ್ದು ಕೊಡ್ಡಿದ್ದಂಗಿತ್ತು. ಇವಕ್ಕ ಕಲ್ಲನೆ ಕಾಗಿ ಬಲ್ಲನೆ ಬಂದು ಜಲ್ಲನೆ ಇಳಿದ ರಲಕ್ ಬರ್ತಿದ್ದಿಲ್ಲ ಅವಕ್ಕ. ತಿಳಿದ್ರೆ ಹಂಗ ಮಾತಾಡ್ಸೋದು ಕೂಡ ಮಾತಾಡಿಸ್ಬೇಕು, ಬ್ಯಾಡ ಹತ್ಕೊಂಡ ನಂಗೆಲ್ಲ. ಹಾಗಾದ್ರ ನಾವು ಯಾವುದನ್ನು ಕೇಳಬೇಕು ಯಾವುದನ್ನು ಕೇಳಬಾರ್ದು ಅಂತನ್ನುವಂಥದ್ದನ್ನ ವಿಚಾರ ಮಾಡಿ ಅಂದ ಹೆಣ್ಣಿನ ಗುಣಗಳನ್ನು ಅಳತಿ ಮಾಡಬೇಕೇ ಹೊರತಾಗಿ ಹೆಣ್ಣಿನ ಸೌಂದರ್ಯ ಅಳತಿ ಮಾಡೋದಲ್ಲ, ಅವಳಲ್ಲಿರ್ತಕ್ಕಂಥ ಸಂಪತ್ತ ಆಸೆ ಮಾಡೋದಲ್ಲ. ಯಾಕ್ರೆ ಎಷ್ಟೋ ಜನದ ಈ ಸಂಪತ್ತಿಗೆ ಆಸೆಗಾಗಿ ಇವತ್ತಿನ ದಿನಮಾನದೊಳಗೆ ನಾ ಮೊನ್ನೆ ಒಂದು ಮಾತು ಹೇಳಿದ್ನಲ್ಲ, ಗಂಡು ಹುಟ್ಟ್ಯದ ತಿಳ್ಕೊಂಡಂದ್ರ ಏನು ಕೇಳ್ತಾರೆ, ಯಾಕೋ ಬಣತನ ಐತಿತ್ತಲ್ಲ, ಏ ಆಯ್ತಲ್ಲಣ್ಣ, ಏನು ಹುಟ್ಟ್ಯದ, ಗಂಡು ಹುಟ್ಟ್ಯದ, ಅವ ಅವ ಪಾರ್ಟಿ ಕೊಡ್ಬೇಕಪ್ಪ ಅಂತಾರ, ಗಂಡು ಹುಟ್ಟ್ಯದ ಅಂತ ಪಾರ್ಟಿ ಕೊಡ್ಬೇಕಪ್ಪ ಅಂತ. ಯಾಕೋ ಬಾಣೆತನ ಐತಿತ್ತಲ್ಲ, ಆಯ್ತು ಕಾಕ, ಏನು ಹುಟ್ಟ್ಯದ, ಹೆಣ್ಣ ಹೆಣ್ಣ ಅಂತ ಪಾರ್ಟಿನಿಲ್ಲ ಪೀರ್ಟಿ. ಯಾಕೆ ಹೆಣ್ಣ ತಗೊಂಡ ಬಾಯಿ ಎಳಿತಾವ ತಿಳ್ಕೊಂಡಂದ್ರ ಇದು ಅವತ್ತಿನ ದಿನಮಾನದಾಗ ಎಳಿತಿದ್ದಿಲ್ಲ ಏನ್ರಿ, ಇವತ್ತಿನ ದಿನಮಾನದೊಳಗೆ ಅಂದ್ರೆ ಎಳಿಬೇಕಾಗ್ಯದ. ಯಾಕಂದ ಹೆಣ್ಣ ತಗೊಂಡದ ಅಂತಾರ ತಗೊಂಡಂತ ಕೇಳಿದ್ರ ಇವತ್ತಿನ ದಿನಮಾನದೊಳಗೆ ವರದಕ್ಷಿಣೆ ಭಾಳ ಆಗ್ಯದ. ಕಲ್ಪನೆ ಇರ್ಲಿ ನಿಮ್ಗೆ, ವರದಕ್ಷಿಣೆ ಸಲುವಾಗಿ ನೀವೇನು ಹುಂಡ ಅಂತೀರೇನು ವರದಕ್ಷಿಣೆ ಅಂತೀರೋ ಏನ್ರಿ? ಹುಂಡ ಹುಂಡ ಇವತ್ತು ಏಟ್ ಆಗ್ಯದ ಅಂತಂದ್ರೆ ಒಂದೊಂದು ರೇಟ್ ಆಗ್ಯಾವ. ಯಾವ ನಮ್ಮ ನಿಮ್ಮ ಕಡೆನ ಅಟ್ಟು ಹುಂಡ ಇಲ್ಲ. ನೀವು ಬೀ ಬೀದರ್ ಜಿಲ್ಲಾಕ್ಕೆಂದ ಬಂದು ನೋಡ್ರಿ, ಬೀದರ್ ಜಿಲ್ಲಾದಾಗ ಬಂದು ನೋಡ್ರಿ ನೀವು, ನಮ್ಮಲ್ಲಿ ಮೊನ್ನೆ ಒಂದು ಬೀಗ್ತನಾಗ್ಯದ ಏನ್ರಿ, ನಮ್ಮಲ್ಲಿ ಒಂದು ಬೀಗ್ತನಾಗ್ಯದ. ಆ ಹುಡುಗಿಂದ ನಮ್ಮ ಊರಿಗೆ ನೋಡಕ್ ಬಂದದ ಮರಾಠ ಪೈಕಿ.